ಹಾಯ್ ಎಲ್ರಿಗೂ ನಮಸ್ಕಾರ. ಇನ್ಮೇಲೆ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ, ಲಂಚ್ ಬಾಕ್ಸ್ ಮಾಡೋ ಟೆನ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆ ಲಂಚ್ ಬಾಕ್ಸ್ಗೆ ಏನೆಲ್ಲ ಕಟ್ಟಬೇಕು ಅಂತ ಆಲೋಚನೆ ಮಾಡ್ತಾನೆ ಇರ್ತೀರಲ್ವ? ನನ್ನ ಯೂಟ್ಯೂಬ್ ಚಾನಲ್ನ ಒಮ್ಮೆ ಚೆಕ್ ಮಾಡಿ, ನಿಮಗೆ ಮೂವತ್ತು ದಿನಕ್ಕೂ ಆಗುವಷ್ಟು ನಾನು ರೆಸಿಪೀಸ್ನ ಮಾಡಿ ಹಾಕಿದ್ದೀನಿ. ಹಾಗೆ ತುಂಬಾ ಈಸಿ, ಯಾವುದು ಕೂಡ ಕಷ್ಟಕರವಾಗಿಲ್ಲ. ಹಾಗೆ ಇವತ್ತು ಕೂಡ ಮಕ್ಕಳ ಲಂಚ್ ಬಾಕ್ಸ್ಗೆ ಒಂದು ಒಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಹಾಗೆ ಇದನ್ನು ನೀವು ಸಾಯಂಕಾಲ ಟೈಮಲ್ಲಿ ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು, ಎಂಜಾಯ್ ಮಾಡ್ಬೋದು. Deep Fry ಕೂಡ ಮಾಡ್ತಾ ಇಲ್ಲ. ಈ ಥರ ಒಮ್ಮೆ ಸೂಜಿ ಆಲೂ ಬಾಲ್ಸ್ ರೆಸಿಪಿನ ಒಮ್ಮೆ ಟ್ರೈ ಮಾಡಿ, ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. Deep Fry ಇಲ್ಲದೆ ಇರೋದ್ರಿಂದ ನಿಮಗೆ ಟೈಮ್ ಕೂಡ ಸೇವಿಂಗ್ ಆಗಿರುತ್ತೆ, ಅಷ್ಟೇ ಹೆಲ್ದಿ ಕೂಡ. ಹಾಗೆ ಇದನ್ನು ನೀವು ಲಂಚ್ ಬಾಕ್ಸ್ಗೆ ಕಟ್ಟಿದರೆ ಖಾಲಿ ಮಾಡಿಕೊಂಡೇ ಬರ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಸೂಜಿ ಆಲೂ ಬಾಲ್ಸ್ ಮಾಡೋಕ್ಕೆ ನಾನು ಯಾವೆಲ್ಲ ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಮೂರು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಸೂಜಿ ರವೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಅವಲಕ್ಕಿನ ನೀರಿನಲ್ಲಿ ಚೆನ್ನಾಗಿ ಎರಡು ಮೂರು ಸಲ ವಾಶ್ ಮಾಡಿಕೊಂಡು ಅದನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಇಂಗು ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಇಲ್ಲಿ ಕ್ಯಾಪ್ಸಿಕಮ್ನ ಹಾಕೊಳ್ತಾ ಇದ್ದೀನಿ. ನೀವು ಈ ಸೂಜಿ ಆಲೂ ಬಾಲ್ಸ್ ಮಾಡೋಕ್ಕೆ ನಿಮಗೆ ಬೇಕಾಗುವಂಥ ಇಷ್ಟ ಆದಂಥ ಎಲ್ಲ ವೆಜಿಟೇಬಲ್ಸ್ ನೀವು ಹಾಕ್ಕೊಳ್ಬೋದು. ಬಟಾಣಿ ಹಾಕ್ಕೊಳ್ಬೋದು, ಕ್ಯಾರೆಟು, ಯಾವ ನಿಮ್ಗೆ ಯಾವೆಲ್ಲ ಇಂಗ್ರೀಡಿಯೆಂಟ್ ಇಷ್ಟ ಆಗುತ್ತೆ ಆ ಎಲ್ಲ ತರಕಾರಿನೂ ನೀವು ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಇನ್ನೂ ಹೆಚ್ಚಿನ ಮಸಾಲ ಐಟಮ್ ಕೂಡ ಹಾಕ್ಕೊಳ್ಬೋದು. ಎಲ್ಲನೂ ಒಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದರ ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಕ್ಯಾಪ್ಸಿಕಮ್ ಕೂಡ ಲೈಟಾಗಿ ಸಾಫ್ಟ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಮೂರು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿರೋದು, ಅದನ್ನು ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಮ್ಮೆ ಮಸಾಲ ಜೊತೆಗೆ ಕ್ಯಾಪ್ಸಿಕಮ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಆಲೂಗಡ್ಡೆ ಕೂಡ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ತಾ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಲೆನ ಆಫ್ ಮಾಡಿಕೊಂಡು ಈ ಸ್ಟಫಿಂಗ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಇದನ್ನು ನಾವು ಯಾಕಂದರೆ ಬಾಲ್ಸ್ ಮಾಡ್ಕೊಳ್ತೀವಿ ಅಲ್ವಾ, ಕೈ ಸುಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ಪ್ಯಾಚುಲಾ ತೊಗೊಂಡು ಈ ಥರ ಸ್ಪ್ರೆಡ್ ಮಾಡಿ ತಣ್ಣಗಾಗೋಕ್ಕೆ ಬಿಡಿ. ಅಷ್ಟರಲ್ಲಿ ಈ ಸೂಜಿ ಆಲೂ ಬಾಲ್ಸ್ ಮಾಡೋಕ್ಕೆ ನಾವು ಇಲ್ಲಿ ಸೂಜಿ ರವನ ತಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಉಪ್ಪಿಟ್ಟು ಥರ ಅರಳಿಸ್ಕೊಳ್ಬೇಕು. ಅದೇ ಕಡಾಯಿಗೆ ನಾನು ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನೂ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನಿಮಗೆ ಬೇಕು ಅಂದರೆ ಇಲ್ಲಿ ಮೆಣಸಿನ್ಕಾಯಿ ಕೂಡ ನೀವು ಹಾಕ್ಕೊಳ್ಬೋದು. ಅಂದರೆ ದೊಡ್ಡವರು ತಿಂತಾರೆ ಅಂದರೆ ನೀವು ಬೇಕಿದ್ರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಈ ಚಿಲ್ಲಿ ಫ್ಲೇಕ್ಸ್ ಅಷ್ಟೊಂದೇನು ಖಾರ ಇರಲ್ಲ, ಹಾಗಾಗಿ ಚಿಕ್ಕ ಮಕ್ಕಳು ಕೂಡ ಎಂಜಾಯ್ ಮಾಡ್ಬೋದು ಅಂತ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಸೂಜಿ ರವೆ ತೊಗೊಳ್ತಾ ಇದ್ದೀನಿ. ಈ ಲಡ್ಡು ರವೆ ಬರುತ್ತಲ್ವ, ಅದೇ ರವಾನ, ಚಿಕ್ಕ ರವೆ, ಅದನ್ನು ಒಂದು ಕಪ್ಪು ಹಾಕ್ತಾ ಹಾಕ್ತಾನೆ ನಿಧಾನವಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ರವೆ ಅರಳಬೇಕು. ಅಲ್ಲಿವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಉಪ್ಪಿಟ್ಟು ಥರ, ಉಪ್ಪಿಟ್ಟು ಯಾವ ಥರ ಮಾಡ್ತೀರೋ ಆ ಥರ ಇದನ್ನು ಮಾಡ್ಕೊಳ್ಳಿ. ಎಲ್ಲ ನೀರು ಜೊತೆ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ರವೆ ಅನ್ನೋದು ಚೆನ್ನಾಗಿ ಅರಳಬೇಕು. ಎಲ್ಲ ಗಟ್ಟಿ ಆದಮೇಲೆ ಪ್ಯಾನ್ನ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಫ್ಲೇಮ್ನ ಆಫ್ ಮಾಡಿಬಿಡಿ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಈಗ ಇಲ್ಲಿ ಆಲೂಗಡ್ಡೆ ಸ್ಟಫಿಂಗ್ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಅವಲಕ್ಕಿ ಏನು ನೆನೆಸಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಂಡು ಅದನ್ನು ಕೂಡ ಇಲ್ಲಿ ಆಲೂಗಡ್ಡೆ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬೈಂಡಿಂಗಿಗೋಸ್ಕರ. ನೀವು ಬೇಕು ಅಂದರೆ ಇಲ್ಲಿ ಚೀಸ್ ಇಟ್ಕೊಂಡು ಕೂಡ ನೀವು ಬಾಲ್ಸ್ನ ಮಾಡ್ಕೊಳ್ಬೋದು. ಈ ಥರ ಆಲೂ ಸೂಜಿ ಚೀಸ್ ಬಾಲ್ಸ್ ಥರ ಕೂಡ ನೀವು ಮಾಡ್ಕೊಳ್ಬೋದು. ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ, ಚೀಸು ಏನು ತಗೊಳ್ತಾ ಇಲ್ಲ. ನೀವು ಬೇಕಿದ್ರೆ ಚೀಸ್ನ ಕೂಡ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಮಿಡಲಲ್ಲಿ ಇಟ್ಟು ಬಾಲ್ಸ್ನ ರೆಡಿ ಮಾಡ್ಕೊಳ್ಬೋದು. ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದರಿಂದ ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆಗಳನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಅಪ್ಪೆ ಪ್ಯಾನ್ ಅಥವಾ ಏನು ಪಡ್ಡು ಪ್ಯಾನ್ ಅಂತ ಹೇಳ್ತೀವಲ್ವ ಹಂಚು, ಅದರಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಿರೋದ್ರಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಆಲೂಗಡ್ಡೆ ಬಾಲ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದೇ ಪ್ಲೇಟ್ಗೆ ಸೂಜಿ ಏನು ಅರಳಿಸಿ ಇಟ್ಕೊಂಡಿದ್ವಲ್ವ ಪ್ಯಾನಲ್ಲಿ, ಅದನ್ನು ಕೂಡ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ತಣ್ಣಗಾಗಬೇಕು, ನಾವು ಕೈಯಿಂದ ಈಸಿಯಾಗಿ ಮುಟ್ಟಬೇಕು, ಅಷ್ಟು ತಣ್ಣಗಾಗಬೇಕು. ಅದಾದಮೇಲೆ ಇದನ್ನು ಒಂದು ಎರಡರಿಂದ ಮೂರು ಸೆಕೆಂಡು ಚೆನ್ನಾಗಿ ನಾದ್ಕೊಳ್ಳಿ. ಅದರಲ್ಲಿ ಏನಾದರೂ ಗಂಟುಗಳಿದ್ರೆ ಸ್ವಲ್ಪ ಅದು ಬಿಚ್ಕೊಂಡ್ಬಿಡುತ್ತೆ, ಚೆನ್ನಾಗಿ ನಿಮಗೆ ಉಂಡೆ ಕಟ್ಟೋಕ್ಕೆ ಅನುಕೂಲ ಆಗುತ್ತೆ. ಕೈಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಇದನ್ನು ಬಟ್ಲು ಥರ ಮಾಡ್ಕೊಳ್ಳಿ. ಯಾಕೆಂದರೆ ಇದರೊಳಗೆ ನಾವು ಆಲೂ ಸ್ಟಫಿಂಗ್ನ ಇಟ್ಕೊಳ್ಬೇಕು. ಯಾವ ಥರ ಆಲೂ ಪರೋಟ ಇಲ್ಲ ಆನಿಯನ್ ಪರೋಟ ಮಾಡಬೇಕಾದ್ರೆ ಯಾವ ಥರ ಹಿಟ್ಟನ್ನು ಬಟ್ಲು ಥರ ಮಾಡ್ಕೊಳ್ತೀರೋ ಸೇಮ್ ಅದೇ ಥರ ಮಾಡಿಕೊಂಡು ಇದರಲ್ಲಿ ಆಲೂ ಸ್ಟಫಿಂಗ್ನ ಇಟ್ಕೊಳ್ಬೇಕು. ಈ ಥರ ನಿಮಗೆ ಮಾರ್ನಿಂಗ್ ಟೈಮಲ್ಲಿ ಏನಾದರೂ ನೀವು ಇಮ್ಮಿಡಿಯೇಟಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಕಟ್ಟಬೇಕು ಅಂದರೆ ನೀವು ಇದನ್ನು ನೈಟ್ನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರೆ ಬೆಳಿಗ್ಗೆ ನಿಮಗೆ ಬೇಗ ಈಸಿಯಾಗಿ ಇದನ್ನು ನೀವು ರೆಡಿ ಮಾಡ್ಕೊಂಬಿಡ್ಬೋದು. ಬರೀ ಪ್ಯಾನಲ್ಲಿ ಫ್ರೈ ಮಾಡ್ಕೊಳ್ಳೋದು ಒಂದೇ ಇರುತ್ತೆ. ಇಲ್ಲ ಯಾವಾಗಾದರೂ ಯಾರಾದರೂ ಗೆಸ್ಟ್ ಬರ್ತಿದ್ದಾರೆ ಅಂದರೆ, ಇಲ್ಲ ಈವ್ನಿಂಗ್ ಟೈಮಲ್ಲಿ ನೀವು ಇದನ್ನು ಯಾವಾಗ ಇಷ್ಟ ಆಗುತ್ತೋ ಅವಾಗ ರೆಡಿ ಮಾಡಿಕೊಂಡು ತಿನ್ನಬೇಕು ಅನಿಸಿದರೆ ಏನು ಮಾಡ್ಕೊಂಬಿಡಿ, ಈ ಬಾಲ್ಸ್ನ ರೆಡಿ ಮಾಡಿ ಫ್ರೀಝರಲ್ಲಿ ಇಟ್ಟರೆ ನಿಮಗೆ ನಿಯರ್ಲಿ ಮೂರಿಂದ ನಾಲ್ಕು ದಿನ, ನಿಯರ್ಲಿ ಒಂದು ವಾರದವರೆಗೂ ನಿಮಗೆ ಫ್ರೆಶ್ ಆಗಿರುತ್ತೆ. ಯಾವಾಗ ನಿಮಗೆ ತಿನ್ನಬೇಕು ಅನಿಸುತ್ತೋ ಆವಾಗ ನೀವು ಇದನ್ನು ಫ್ರೈ ಮಾಡಿಕೊಂಡು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ ಥರ ಎಂಜಾಯ್ ಮಾಡ್ಬೋದು. ಇಲ್ಲಿ ನಾನು ಪಡ್ಡು ಹಂಚನ್ನ ತೊಗೊಂಡಿದ್ದೀನಿ. ಎಲ್ಲದರಲ್ಲಿ ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳಿ. ಈ ಹಂಚೇನಿದೆ ಚೆನ್ನಾಗಿ ಕಾಯಬೇಕು, ಅಂದರೆ ಒಳಗಡೆಯಿಂದ ಇನ್ನೂ ಚೆನ್ನಾಗಿ ನಮಗೆ ಸ್ಟಫಿಂಗ್ ಆಗಲಿ, ಮೇಲೆ ಹೊರಗಡೆ ಸೂಜಿ ಆಗಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗುತ್ತೆ. ಈ ಹಂಚಲ್ಲಿ ಎಲ್ಲನೂ ಎಣ್ಣೆ ಹಾಕ್ತಾಯಿದ್ದೀನಿ, ಎಲ್ಲ ಕಡೆ ಹಾಕಿ ಈ ಬಾಲ್ಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀರ ಸೂಜಿ ಬಾಲ್ಸ್ನ ಇದರಲ್ಲಿ ಇಟ್ಕೊಳ್ಳಿ.
ಲೋ ಫ್ಲೇಮಲ್ಲಿನೇ ನೀವು ಕಣ್ ಒಂದು ನಿಯರ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಬಾಲ್ಸ್ ಅನ್ನೋದು ರೆಡಿ ಆಗುತ್ತೆ. ತುಂಬಾ ಈಸಿ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೆ ಕಟ್ಟಿದ್ರಂತೂ ಖಾಲಿ ಮಾಡಿಕೊಂಡೇ ಬರ್ತಾರೆ. ಬಿಸಿ ಬಿಸಿ ಇದ್ದಾಗ ಈವ್ನಿಂಗ್ ಟೈಮಲ್ಲಿ ಟೀ ಜೊತೆಗೆ ಈ ಸೂಜಿ ಆಲೂ ಬಾಲ್ಸ್ನ ಸರ್ವ್ ಮಾಡಿದರೆ ಇದ್ರ ಜೊತೆ ಡಿಪ್ಗೂ ಏನು ಬೇಕಾಗಲ್ಲ. ನಿಮಗೆ ಬೇಕು ಅಂದರೆ ಕೆಚಪ್ ಜೊತೆ, ಟೊಮೆಟೊ ಸಾಸ್ ಜೊತೆ ಕೂಡ ಸರ್ವ್ ಮಾಡ್ಕೊಳ್ಬೋದು. ಇಲ್ಲ ಗ್ರೀನ್ ಚಟ್ನಿ ಜೊತೆಗೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸೂಜಿ ಅನ್ನೋದು ಹೊರಗಡೆಯಿಂದ ಕಂಪ್ಲೀಟಾಗಿ ಕ್ರಿಸ್ಪಿ ಆಗಬೇಕು ಅಂದರೆ ಲೋ ಫ್ಲೇಮಲ್ಲಿನೇ ಚೆನ್ನಾಗಿ ಈ ಥರ ರೌಂಡಾಗಿ ತಿರುಸ್ತಾ ತಿರುಸ್ತಾ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ನಿಮಗೆ ಹೊರಗಡೆಯಿಂದನೇ ಕಾಣ್ತಾ ಇದೆ ಅಲ್ಲ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಈ ಬಾಲ್ಸ್ ಅನ್ನೋದು. ತುಂಬಾ ಬಿಸಿ ಇದೆ, ಒಂದು ತೆಗೆದು ತೋರಿಸ್ತೀನಿ ನೋಡಿ ನಿಮಗೆ ಒಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇಲ್ಲೇನಾದರೂ ನೀವು ಚೀಸ್ ಇಟ್ಕೊಂಡ್ರೆ ಇದು ಚೀಸ್ ಸೂಜಿ ಆಲೂ ಬಾಲ್ಸ್ ಆಗುತ್ತೆ, ಅಷ್ಟೇ ಡಿಫ್ರೆನ್ಸು. ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿನ, ಯಾವ ಥರ ಬಂತು ಅಂತ ನನಗೂ ಕಮೆಂಟ್ ಮಾಡಿ. ಹಾಗೆ ಈ ಸೂಜಿ ಆಲೂ ಬಾಲ್ಸ್ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching.